Hi guys, welcome back to Prasannadhanush YouTube channel. Guys, Virat Kohli ಅವರು ರಿಟೈರ್ಮೆಂಟ್ ಆದಮೇಲೆ ಏನೇನು ಮಾಡ್ತಾರೆ, ಸೊ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಹೊರಡಿಸಿದ್ದಾರೆ. ಸೊ ಏನು ಸ್ಟೇಟ್ಮೆಂಟ್ಗಳು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಸ್ಟೇಟ್ಮೆಂಟ್ ಅಂತ ನೋಡೋಣ.
ಸೊ ಗೈಸ್, ವಿರಾಟ್ ಕೊಹ್ಲಿ ಅವರು ಫೈನಲಿ ಅವರ ರಿಟೈರ್ಮೆಂಟ್ ಬಗ್ಗೆನೂ ಮಾತಾಡ್ಬಿಟ್ರು. ಸೊ ನನಗೆ ಆ್ಯಕ್ಚುಲಿ ಇಲ್ಲಿ ಭಯ ಆಯಿತು ದಕ್ಕಂದಂತೂ, ಏನಪ್ಪ ಕೊಟ್ಕಿಟ್ಬಿಡ್ತಾರೇನೋ ಯಾರಿಗೆ ಗೊತ್ತು ಚಾಂಪಿಯನ್ಸ್ ಟ್ರೋಫಿ ಬಗ್ಗೆ.
ಸದ್ಯಕ್ಕೆ ಕೊಡಲ್ಲ. ಸೊ ಜಸ್ಟ್ ಒಂದು ಕ್ವಶನ್ ಕೇಳಿದ್ರು, ಹಾಗಾಗಿ ಇದು ಕ್ಯಾನ್ಸಲ್ ಮಾಡಿದ್ದಾರೆ ಅವರು.
ಎಸ್, ಸೊ ಆಫ್ಟರ್ ರಿಟೈರ್ಮೆಂಟ್ ಏನು ಮಾಡ್ತೀರಪ್ಪ ಅಂತಂದರೆ, ನಾನು ಆ್ಯಕ್ಚುಲಿ ಆಫ್ಟರ್ ರಿಟೈರ್ಮೆಂಟ್ ನನಗೂ ಲೈಕ್ ಏನು ಪ್ಲ್ಯಾನ್ಸ್ಗಳು ನನಗೂ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಟ್ರಾವೆಲ್ ಎಲ್ಲರೂ, ನಾನು ತುಂಬ ಜನನ ನನ್ನ ಅಂದರೆ ಯಾರು ಫ್ರೆಂಡ್ಸ್ಗಳು ಇರ್ತಾರೋ ಅವ್ರನ್ನೆಲ್ಲ ಕೇಳಿದಾಗ ಅವರೆಲ್ಲ ಯೂಶಲಿ ಬೇರೆ ಕ್ರಿಕೆಟರ್ಸ್ಗಳು ಟ್ರಾವೆಲಿಂಗ್ ಮಾಡ್ತಾ ಇರ್ತಾರೆ.
ಹೌದು,
ನಾನು ಅದನ್ನೇ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳವ್ರೆ. ಆ್ಯಂಡ್
ಎಸ್, ಆ್ಯಂಡ್ ಈ ಕಡೆ ಫ್ಯಾಮಿಲಿ ಕಡೆನೂ ಜಾಸ್ತಿ ಗಮನ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ.
ಹೌದು, ಸೊ ಯೂಶಲಿ ಏನಾಗುತ್ತೆ, ಪ್ಲೇಯರ್ಸ್ಗಳು ಆಡಬೇಕಾದ್ರೆ ಆಚೆ ಗಚ್ಚಡೆ ಹೋಗಬೇಕಾದ್ರೆ ಲೈಕ್ ಫ್ಯಾಮಿಲಿಗೂ ಟೈಮ್ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ.
ಇಂಪಾರ್ಟೆಂಟ್.
So maybe after retired age ಆದಮೇಲೆ ಲೈಕ್ ನಾರ್ಮಲ್ ಫ್ಯಾಮಿಲಿ ಜೊತೆ ಸೇರಿಕೊಂಡು ಎಂಜಾಯ್ ಮಾಡೋದು ಕೂಡ ಯೂಶಲಿ ಇದ್ದೇ ಇರುತ್ತೆ ಪ್ಲೇಯರ್ಸ್ಗಳಿಗೆ.
ಎಸ್,
ಬಟ್ ಇನ್ನೊಂದೇನಪ್ಪ ಅಂತಂದರೆ, ವಿರಾಟ್ ಕೊಹ್ಲಿ ಅವರು ಒಲಿಂಪಿಕ್ಸ್ 2028 ನಡೆಯುತ್ತಲ್ಲ, ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಮತ್ತೆ T20 ಫಾರ್ಮ್ಗೆ ರಿಟರ್ನ್ ಬರಲ್ಲ, ಬಂದ್ರೂ ಕೂಡ ಒಂದೇ ಒಂದು ದಿನ ಬರ್ತೀನಿ, ಏನಾದರೂ ಗೋಲ್ಡ್ ಗೆಲ್ಲೋ ಅವಕಾಶ ಇತ್ತು ಅಂತಂದರೆ ಮಾತ್ರ ಅವತ್ತಿನ ದಿನ ಬರ್ತೀನಿ, ಆಡ್ತೀನಿ, ಕಪ್ಪೆತ್ ಗೋಲ್ಡ್ ಮೆಡಲ್ ಎತ್ಕೊಂಡು ಹೋಗ್ತಾ ಇರ್ತೀನಿ ಅಂತ.
ಅದು ಕೂಡ ಇವತ್ತು ಕೊಟ್ಟಿರೋದು ಆ ಸ್ಟೇಟ್ಮೆಂಟು. RCB ಕ್ಯಾಂಪಿಗೆ ಬಂದಿದ್ದಾರೆ, ಇವತ್ತು ಬಂದರು. ಸೊ ಬಂದಾದಮೇಲೆ ಹೋಗ್ಬಿಟ್ಟು ಇನೋವೇಷನ್ ಲ್ಯಾಬ್ಗೆ ಹೋಗಿದ್ದಾರೆ, ನಮ್ಮ RCB innovation ಲ್ಯಾಬ್ಗೆ. ಅಲ್ಲಿ ಕೂತ್ಕೊಂಡು ಮಾತಾಡಿರುವಂಥ ಸ್ಟೇಟ್ಮೆಂಟ್ ಇದು.
ಎಸ್, ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ 20 ಈಗ ಚಾಂಪಿಯನ್ಸ್ ಟ್ರೋಫಿ ಏನು ಗೆದ್ರು ಗೈಸ್, ತುಂಬ ಜನ ಒಂದು ರೂಮರ್ಸ್ಗಳ ಬರ್ಸ್ಬಿಟ್ರು, ಅವ್ರಿಗೆ ವಿರಾಟ್ ಕೊಹ್ಲಿ ಅವ್ರಿಗೆ ಖುಷಿನೇ ಇಲ್ಲ, ಅವ್ರಿಗೆ ದೇಶಕ್ಕಿಂತ ಏನೇನೋ ಇಂಪಾರ್ಟೆಂಟು ಅದು ಇದು ಅಂತೆಲ್ಲ ಮಾಹಿತಿ ಇದು ಬರ್ತಾ ಇತ್ತು.
ಹಾಯ್
ಅಂದರೆ ಪೋಸ್ಟ್ ಹಾಕಿಲ್ಲ ವಿರಾಟ್ ಕೊಹ್ಲಿ ಅವರಂತ.
ಗೈಸ್, ಒಂದು ಹೇಳಲ್ಲ ನಿಮಗೆ. ಸೊ ಒಬ್ಬ ಏನಾದ್ರು ಬೌಲರ್ ಒಂದು ವಿಕೆಟ್ ತೊಗೊಂಡ್ರೆ ಅಲ್ಲಿ ಎಂಜಾಯ್ ಮಾಡೋ ಮೊದಲೇ ವ್ಯಕ್ತಿ ಯಾರು ಅಂತಂದರೆ ವಿರಾಟ್ ಕೊಹ್ಲಿ ಅವರು.
ವಿರಾಟ್ ಕೊಹ್ಲಿ ಅವರು ಯೂಶಲಿ ಚಾಂಪಿಯನ್ಸ್ ಟ್ರೋಫಿ ನೀವು ನೋಡಿ ಗೈಸ್, ಆಕ್ಚುಲಿ ಕುಲ್ದೀಪ್ ಯಾದವ್ ವಿಕೆಟ್ ತಗೊಂಡಿದ್ದು, ಕುಲ್ದೀಪ್ ಯಾದವ್ಗಿಂತ ಜಾಸ್ತಿ ಖುಷಿ ಆಗೋದು ಈ ಮನುಷ್ಯ.
ಹಾಂ, ಅಲ್ಲೆಲ್ಲ ಲಾಂಗ್ ಆನಲ್ಲಿ ಇರ್ತಾರೆ ಗುರು, ಓಡೋಗಿ ಬರ್ತಾರೆ, ರಪ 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 ಅಂತ ಓಡ್ ಬಂದು ಅವ್ನ ಮೈ ಮೇಲೆ ಎಗರಿರ್ತಾರೆ.
ಹಾಂ, ಸಿ ನೀವು ಆ್ಯಕ್ಚುಲಿ TV ಫುಟೇಜಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಫಸ್ಟ್ ವಿಕೆಟ್ ತೊಗೊಂಡ್ರೆ ವಿರಾಟ್ ಬೌಲರ್ಗಿಂತ ವಿರಾಟ್ ಕೊಹ್ಲಿನ ಜಾಸ್ತಿ ಸೆಲೆಬ್ರೇಷನ್ ಮಾಡೋದು, ಅದನ್ನ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ.
ಹೌದು,
ಬಟ್ ಅವ್ರು ಏನಂತ ಹೇಳಿದ್ರು ಅಂತಂದರೆ, ನನ್ನ ಹಾರ್ಟಿಗೆ ಖುಷಿ ಆದರೆ ಸಾಕು, ನಾನು ಬೇರೆಯವ್ರಿಗೆ ಒಪ್ಪಿಸ್ಬೇಕು ಅಂತ ಏನಿಲ್ಲ. ಸಿ ಅದು ಪೋಸ್ಟ್ ಹಾಕಿದ ತಕ್ಷಣನೇ ಇಲ್ಲ ಎರಡು ಕಪ್ ನಿಮಗೆ ಏನು ಕೊಟ್ಬಿಡಲ್ಲ, ಆ ಒಂದೇ ಕಪ್ಪೆ ನನಗೂ ಖುಷಿ ಇದೆ, ಬಟ್ ನಾನು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾಯಿಂದ ಈ ಥರ ಎಲ್ಲ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಅವರೇ ಖುದ್ದಾಗಿ ಹೇಳಿದ್ರು. ಹೌದು, ನಂಗೆ ಯಾಕೆ ಅನ್ನಿಸ್ತಿದೆ ಅಂದರೆ ವಿರಾಟ್ ಕೊಹ್ಲಿ 2014, 15, 16 ಇದ್ರು ಗೊತ್ತಾ, ಆ ವಿರಾಟ್ ಕೊಹ್ಲಿ ಅಲ್ವೇ ಅಲ್ಲ ಗೈಸ್, ಈಗ ಆಲ್ರೆಡಿ ಚೇಂಜ್ ಆಗಿದ್ದಾರೆ ಮದುವೆ ಆದಮೇಲೆ, ಸ್ಪಿರಿಚುಯಾಲಿಟಿ ಮನುಷ್ಯ ಆಗಿದ್ದಾರೆ ಅಂತಲೇ ಹೇಳ್ಬೋದು ಮಗು ಆದಮೇಲೆ.
ಫುಲ್ ಚೇಂಜ್ ಆಗಿದ್ದಾರೆ ಇವಾಗ.
ಆ್ಯಂಡ್ ಅವರು ಫಸ್ಟು ಹೇಳಿದ್ರು, ನಾನು ನಿಮ್ಮ ಪೂಜಾ ಪಾಠ ಟೈಪ್ ಥರ ಕಾಣಿಸ್ತೀನಿ, ನಾನು ಪೂಜೆ ಮಾಡೋ ಥರ ಕಾಣಿಸ್ತೀನಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಬಟ್ ಗ್ರ್ಯಾಜುವಲಿ ಚೇಂಜ್ ಆಗಿಬಿಡ್ತಾರೆ ಸಟ್ ಅಂತ. ಲೈಕ್ ವೈಫ್ ಬಂದಮೇಲೆ ಅನುಷ್ಕಾ ಶರ್ಮಾ ಅವರು ಹ್ಯೂಜ್ ರೋಲ್ ಇದೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಅವರ ಕನ್ವರ್ಟ್ ಆಗ್ತಾರೆ, ನಾನ್ ವೆಜ್ಜಿಂದ ವೆಜ್ ಕನ್ವರ್ಟ್ ಆಗ್ತಾರೆ. ಅದಾದಮೇಲೆ ಅವರ ಡಯಟ್ ಪ್ಲಾನ್ಸ್ಗಳು ಚೇಂಜ್ ಆಗುತ್ತೆ. ಸೊ ಅದಾದಮೇಲೆ ಎಲ್ಲ ಒಂದು ಕಡೆ ಒಂದು 2 ಇಯರ್ಸ್ ಫಾರ್ಮ್ ಕೂಡ ಸ್ವಲ್ಪ ಡಿಪ್ ಆಯಿತು ಅಂತ ಹೇಳ್ಬೋದು, ಅವರ ಡಯಟ್ ಪ್ಲಾನ್ಸ್ಗಳು ಏನು ಚೇಂಜ್ ಆದಮೇಲೆ.
ಅಲ್ಲ ಗುರು, ಆ ಡಯಟ್ನ ಬೇಕಾದ್ರೆ ನಾನು ಫುಲ್ಲು ಅಂದರೆ ಶುಗರ್ ಇಲ್ದೇ ಒಂದು ವಾರ ಫುಲ್ಲು ಹಂಗೆ ಇರ್ತೀನಿ, ಒಂದು ತಿಂಗಳು ಬೇಕಾದ್ರೆ ಇರ್ತೀನಿ, 6 ತಿಂಗಳು ಅದೇ ಡಯಟ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಾರೆ ಅವರು.
ಸಿ ಅಂದರೆ ಅವರು ಸೇಮ್ ಫುಡ್ನ ಪ್ರತಿ ದಿನನೂ ತಿಂತಾರಂತೆ. ನೀವು ಏನು ಚೇಂಜಸ್ಸೇ ಬೇಡ, ನಾನು ಏನು ಕೇಳೋದು ಇಲ್ಲ, ಆ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಆ ಥರ ಮನುಷ್ಯ ಅವರು. ಬಟ್ ಎನಿವೇಸ್ ಗೈಸ್, ಈ ವಿನ್ನಿಂಗ್ ಪೋಸ್ಟ್ ಬಗ್ಗೆ ಒಂದು ಕ್ಲಾರಿಟಿ ಬೇಕಾಗಿತ್ತು, ಅದು ವಿರಾಟ್ ಕೊಹ್ಲಿ ಅವರು ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಇದ್ರ ಮೇಲೆ ಹೇಟರ್ಸು ನಿಮ್ಮ ಇಷ್ಟ ಎಷ್ಟಾರು ಹುರ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇದು ನನಗೆ ಆ್ಯಕ್ಚುಲಿ ತುಂಬ ಲಿಟ್ರಲಿ ಬೇಜಾರಾಗುವಂಥ ವಿಷಯ ಅಂತಲೇ ಹೇಳ್ಬೋದು, Australia tour. So Australia tour maybe ನನಗೆ ಅನ್ನಿಸ್ತಾ ಇರೋದು ಇದೇ ನನ್ನ ಕಡೆಯ ಆಸ್ಟ್ರೇಲಿಯಾ ಟೂರ್ ಆಗಬಹುದು.
ಯಾಕೆ ಅಂತಂದರೆ ನನಗೆ ಟೆಸ್ಟ್ ಕಡೆ ಸದ್ಯಕ್ಕೆ ನನಗೆ ಯಾವುದೇ ಕಡೆ ಆ ಥರ ನನಗೆ ಮತ್ತೆ ಚಾನ್ಸ್ ಸಿಗುತ್ತೆ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಅಂದರೆ ಮೇ ಬಿ BCCI ಅವ್ರು ಏನು ಯೋಚನೆ ಮಾಡ್ತಾರೆ ನಂಗೆ ಅರ್ಥ ಆಗ್ತಾಯಿಲ್ಲ. ಲಾಸ್ಟ್ ಇಂಗ್ಲೆಂಡ್ ಸೀರೀಸ್ ಮೇಲೆ ಒಂದು ಚಾನ್ಸ್ ಸಿಗುತ್ತೇನೋ, ಈ ಇಂಗ್ಲೆಂಡ್ ಸೀರೀಸಲ್ಲಿ ಅವರ ರನ್ಸ್ ಏನಾದ್ರು ಫ್ಲೋ ಆಯಿತು ಅಂತಂದರೆ T20ಲಿ ಉಳ್ಕೊಳ್ಳೋದು ಬಿಡೋದು ಅದು ವಿರಾಟ್ ಕೊಹ್ಲಿ ಅವ್ರಿಗೆ ಬಿಟ್ಟಿದ್ದು ಅಂತ ಲೈಕ್ BCCI ಅವ್ರು ಯೋಚನೆ ಮಾಡ್ತಾ ಇದ್ದಾರೆ.
ಹ್ಞೂ
ಬಟ್ ಈಗ ಆಲ್ರೆಡಿ ಆಸ್ಟ್ರೇಲಿಯಾ ಕಡೆ ನಾನು ಅಷ್ಟು ಕಾನ್ಸಂಟ್ರೇಷನ್ ಮಾಡ್ತಾಯಿಲ್ಲ. ಏನು ಈ ಹಿಂದೆ ನಡೆದಿತ್ತಲ್ಲ ಅದು ಆಲ್ರೆಡಿ ನನಗೆ ತುಂಬ ಖುಷಿ ಇದೆ, ಅದನ್ನು ನಾನು ಹಾರ್ಟಲ್ಲಿ ಇಟ್ಕೊಂಡಿರ್ತೀನಿ. ಬಟ್ ಅದಾದಮೇಲೆ ನನ್ನ ಫ್ಯೂಚರ್ ಕಡೆ ಏನು ನೋಡ್ತಾ ಇಲ್ಲ ಅಂತಲೂ ಹೇಳಿದ್ದಾರೆ. ಇದು ಭಯ ಆಯಿತು ಗುರು ನನಗೆ ಎಲ್ಲೋ ಮೇ ಬಿ, ಯಾಕಂದರೆ ವಿರಾಟ್ ಕೊಹ್ಲಿ ಅವ್ರನ್ನ ಏನಾರು ನೀವು ಬಿಟ್ಟರೆ ಟೆಸ್ಟಲ್ಲಿ ಚೆನ್ನಾಗಿ ಆಡ್ತಾರೆ ಇಲ್ಲ ಅಂತ ಹೇಳ್ತಾರೆ. ಸಿ ಸೆಂಚುರಿ ಬಂತಲ್ಲ ಗುರು ವಿರಾಟ್ ಕೊಹ್ಲಿ ಅವ್ರದ್ದು ಅಡಿಲ್ಯಾಂಡಲ್ಲೇ ಅಂತ ಅನ್ಕೊಂತೀನಿ. ಓವರೆಲ್ಲ ಅಡಿಲ್ಯಾಂಡಲ್ಲೂ ನನಗೆ ಅಷ್ಟು ಜ್ಞಾನ ಲೈಕ್ ಜ್ಞಾಪನ ಆಗ್ತಾಯಿಲ್ಲ ಗೈಸ್. ಸೊ ನಿಮ್ಗೇನೋ ಗೊತ್ತಿರೋ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದು 100 ಬಂತು ಫಸ್ಟ್ ಮ್ಯಾಚಲ್ಲಿ ಅಂತ ಅನ್ಕೊಂತೀನಿ, ಮೇ ಬಿ ಅದು ಬಂದಿದ್ದದು. ಸೊ ಬಟ್ ಅದು ಎಲ್ಲೋ ಒಂದು ಕಡೆ ನನಗೆ ಅನ್ಸಿದ್ದೇನಂತಂದರೆ ವಿರಾಟ್ ಕೊಹ್ಲಿ ಅವರು ರೋಹಿತ್ ಶರ್ಮಾ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಅಹೆಡ್ ಇದ್ದಾರೆ ಟೆಸ್ಟಲ್ಲಿ, ಒಂದು ಸ್ವಲ್ಪ ರನ್ಸ್ಗಳನ್ನ ಮೂವ್ ಮಾಡ್ತಾರೆ. ಸೆಂಚುರಿ ಏನು ಗುರು, ಡಬಲ್ ಸೆಂಚುರಿ ಅಂತ ಕೆಪಬಿಲಿಟಿನೂ ಇವಾಗಲೂ ಕೂಡ ಇದೆ. ಭಯ ಆಗ್ತಾದೆ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆ್ಯಂಡ್ ಗೈಸ್, ವಿರಾಟ್ ಕೊಹ್ಲಿ ಅವರು ಯಾವಾಗ ರಿಟೈರ್ಮೆಂಟ್ ಕೊಡಬೇಕು? ಸದ್ಯಕ್ಕೆ ಇನ್ನೊಂದು 3-4 ವರ್ಷ ಆಡಬೇಕಾ, ಇಲ್ಲ ಇನ್ನೊಂದು 10 ವರ್ಷ ತನಕ ಆಡಬೇಕಾ? ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲ, ಅವ್ರು ಫಿಟ್ ಆಗಿದ್ದಾರೆ ಅಂತಂದರೆ ಆಡಲಿ, 10 ವರ್ಷ ಅಲ್ಲ 15 ವರ್ಷನೇ ಆಡಲಿ, ನನಗೇನು ಬೇಜಾರಿಲ್ಲ.
ಹ್ಞೂ
ವಿರಾಟ್ ಕೊಹ್ಲಿ ಗುರು ಅವರು ಯಾರೋ ನಾರ್ಮಲ್ ಸಣ್ಣ ಪುಟ್ಟ ಗಲ್ಲಿ ಕ್ರಿಕೆಟರ್ ಅಲ್ಲ ಗುರು ಅವರು.
ರನ್ ಮಿಷಿನ್.
ಎಷ್ಟು ಅಚೀವ್ ಮಾಡಿದ್ದಾರೆ ಅಂತಂದರೆ ಸಿ ಗೈಸ್, ಅವ್ರು ಆ್ಯಕ್ಚುಲಿ ನಾನು ಯಾಕೆ ಗೋಟ್ ಅಂತ ಕರಿತೀನಿ ಅಂತಂದರೆ ಅವರು 1920s already ಅವ್ರಿಗೆ ಒಂದು ಸೆಂಚುರಿಗಳಿತ್ತು. ಶುಭ್ಮನ್ ಗಿಲ್ ಇವಾಗ ಏನು ಮಾಡ್ತಿದ್ದಾರೆ ಗೊತ್ತಾ, 24, 25 ಏಜಲ್ಲಿ.
ಹ್ಞೂ
ಸೊ ಅದು ಆಲ್ರೆಡಿ ಅವ್ರು ಆವಾಗಲೇ ಪ್ರೂವ್ ಮಾಡ್ಕೊಂಡಿದ್ರು. ಸೊ ಸಾರಿ, ಶುಭ್ಮನ್ ಗಿಲ್ ಇವಾಗ 23, 24 ಏನೋ ಇರಬೇಕೇನೋ, 25 ಅದು ಪ್ರೆಸೆಂಟಲ್ಲಿ ಈಗ ಇರಬೇಕೇನೋ.
25 ಈಗ ಅವ್ರಿಗೆ ಏಜು.
ಬಟ್ ನಾ ಆಲ್ರೆಡಿ ಶುಭ್ಮನ್ ಗಿಲ್ ಇರೋ ಜಾಗದಲ್ಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಹೆಚ್ಚು ಕಮ್ಮಿ ಒಂದು 20 to 15 century already ಬಂದಿತ್ತು ಅವ್ರಿಗೆ.
ಹ್ಞೂ ಹಾಂ
ಸೊ ಅವ್ರು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ರು. ಸುನಿಲ್ ಗವಾಸ್ಕರ್ ಒಂದು ಹೇಳಿದ್ರು, ಸೊ ಶಿವ ನಾನು ಆಗಲೇ ಒಂದು ಗ್ಲಿಮ್ಸ್ ಮಾಡ್ತಾ ಇದ್ದೀನಿ ಫ್ಯೂಚರ್ ಕಡೆ ಅಂತ. ಅದು ವಿರಾಟ್ ಕೊಹ್ಲಿ ಅವರು ಶುಭ್ಮನ್ ಗಿಲ್ ಏಜ್ಗಿಂತ ಕಮ್ಮಿ ಇತ್ತು ಅವಾಗ. ಅದು ಯಾರು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಆ ರೀತಿ ಹೊಡಿತಿದ್ರು ಗೊತ್ತಾ, ಅದನ್ನ ನೋಡೇನೆ ನೀವು ಯೋಚನೆ ಮಾಡಿ ಯಾವ ರೀತಿ ಇತ್ತು ಅಂತ.
ಹ್ಞೂ
ಆ್ಯಂಡ್ ಇವನ್ ಆಸ್ಟ್ರೇಲಿಯಾ ಮೇಲೆ 350 ಚೇಸ್ ಮಾಡಿದ್ದೀವಿ. ಅದು ಯಾವಾಗ ವಿರಾಟ್ ಕೊಹ್ಲಿ ಅವರ ಏಜ್ ಬಂದ್ಬಿಟ್ಟು ಎಷ್ಟು 24, 25 ಅಂತ ಅನ್ಕೊಂತೀನಿ. ಈ ಕೊಲ್ಯಾಪ್ಸ್ ಆಗಿರುತ್ತೆ ಒಂದೆರಡು ವಿಕೆಟ್ ಬೇಗ, ಒಂದು ಸಾರಿ ಕೊಲ್ಯಾಪ್ಸ್ ಆಗಲ್ಲ, ಬರೀ 3 ವಿಕೆಟಲ್ಲೇ ಹೊಡೆದಾಕ್ತಾರೆ ನಾವು ಆ್ಯಕ್ಚುಲಿ ಅದನ್ನು. ವಿರಾಟ್ ಕೊಹ್ಲಿ ಅವರು, ರೋಹಿತ್ ಶರ್ಮಾ ಅವರು, ಶಿಖರ್ ಧವನ್ ಅವರು. ಸೊ ಅಲ್ಲೇ ಎಲ್ಲೋ ಒಂದು ಕಡೆ ನನಗೆ ಅನ್ಸಿದೆ ಅಂತಂದರೆ ಈ ಥರ ಮತ್ತೆ ಟೀಮ್ ಇಂಡಿಯಾದಲ್ಲಿ ಬೇರೆ ಬ್ಯಾಟ್ಸ್ಮನ್ಗಳು ಕವರ್ ಅಪ್ ಮಾಡೋದು ತುಂಬ ಕಷ್ಟ ಇದೆ ಅಂತಲೇ ಹೇಳ್ಬೋದು.
ಗೈಸ್, ನನ್ನ ಪ್ರಕಾರ ಇನ್ನು 100 ಸೆಂಚುರಿ ಫುಲ್ ಕಂಪ್ಲೀಟ್ ಆಗೋ ತನಕನೂ ರಿಟೈರ್ಮೆಂಟ್ ಕೊಡೋದು ಒಂದು ಮಾತೇ ಇಲ್ಲ ಅಂತ ನನಗನ್ಸುತ್ತೆ. ಸೊ ಇನ್ನೊಂದೆಷ್ಟು ಇಂದು 20ನೋ 21 ಬಾಕಿ ಇರಬೇಕು 100 ಆಗೋಕ್ಕೆ. ಸೊ ಅದನ್ನು ಕಂಪ್ಲೀಟ್ ಮಾಡಿ ಅವ್ರು ರಿಟೈರ್ಮೆಂಟ್ ಕೊಡೋದು ಗೈಸ್.
ಆ್ಯಂಡ್ ಇನ್ನೊಂದು ಸೋಷಿಯಲ್ ಮೀಡಿಯಾ ಬಗ್ಗೆನೂ ಕೂಡ ಅವ್ರು ಹೇಳಿದ್ದಾರೆ. ಸೊ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದರೆ ವಿತೌಟ್ ಎನಿ ಗೋಲು ಅದೇನಾದರೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಅಂದರೆ ಅದು ಡಿಸ್ಟ್ರಕ್ಟಿವ್ ಆಗುತ್ತೆ, ಅದು ನಮಗೆ ಎಸ್ಪೆಷಲಿ ಅದು ಬ್ಯಾಕಪ್ ಆಗುತ್ತೆ.
ಹೌದು, ಅಂದರೆ ಏನಾದರೂ ಮಾಡೋಕ್ಕಿಂತ ಮುಂಚೆ ಹಾಕೊಳ್ಳೋದು.
ಹಾಕೊಳ್ಳೋದು, ಸ್ಟೋರಿಗಳು ಹಾಕೊಳ್ಳೋದು, ಇಲ್ಲಾಂದರೆ ಪೋಸ್ಟ್ಗಳು ಹಾಕೊಳ್ತಾ ಇರೋದು, ಅದು ಎಲ್ಲ ಒಂದು ಕಡೆ ಮೈಂಡ್ ಸೆಟ್ನ ಚೇಂಜ್ ಮಾಡುತ್ತೆ, ಡೈವರ್ಟ್ ಮಾಡುತ್ತೆ.
ಹ್ಞೂ ಡೈವರ್ಟ್ ಮಾಡುತ್ತೆ.
ಸೊ ಅದಕ್ಕೋಸ್ಕರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ನಾನು ಯಾವುದೇ ಕಾರಣಕ್ಕೂ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ.
ತುಂಬ ಜನ ನೋಡಿದ್ದೀನಿ ಗೈಸ್, ಇವನ್ ಸಕ್ಸಸ್ ಆದ್ರೂ ಕೂಡ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೋದು ತುಂಬ ಜನ. ಆ್ಯಂಡ್ ಏನು ನಾವು ನಮ್ಮ ಗೋಲ್ನ ಕೂಡ ಮುಂಚೆನೇ ತಿಳಿಸ್ಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು. ಸೊ ಗೈಸ್, ಒಟ್ನಲ್ಲಿ ಈಗ ವಿರಾಟ್ ಕೊಹ್ಲಿ ಅವರ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಗುರು 270 ಮಿಲಿಯನ್ ಸಮಥಿಂಗ್ ಫಾಲೋವರ್ಸ್ ಇದ್ದಾರೆ, 300 ಆಗ್ಬಿಡುತ್ತೆ, ಅದು ದೊಡ್ಡ ವಿಷಯ ಏನಲ್ಲ.
ಎಸ್,
ಬಟ್ ಇವಾಗ ನಾವು ಒಂದು ನೋಡೋ ಹಾಗಿದ್ರೆ ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಸೊ ವಿರಾಟ್ ಕೊಹ್ಲಿ ಸದ್ಯಕ್ಕೆ ಯಾವುದೇ ಸ್ಟೋರಿನೂ ಆಗ್ತಾಯಿಲ್ಲ. Even T20 World Cup last post ಅಷ್ಟೇ. ಅದು ಯಾಕೆ ಅಂತಂದರೆ ಒಂದು ರೀಸನ್ ಕೂಡ ಇದೆ. ಅದೇನೋ ಯೋಯೋ ಟೆಸ್ಟ್ ಹಾಕಿದ್ರು ವಿರಾಟ್ ಕೊಹ್ಲಿ ಅವ್ರ ಸ್ಟೋರಿಲಿ. ಆ ಟೈಮಲ್ಲಿ ತುಂಬ ಆ್ಯಕ್ಟಿವ್ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವರು. ಬಟ್ ಅನ್ಫಾರ್ಚುನೇಟ್ಲಿ ಆ ಯೋಯೋ ಟೆಸ್ಟ್ನ BCCI ಅವರು ಡಿಲೀಟ್ ಮಾಡಿಸ್ತಾರೆ. ಅವತ್ತಿಂದ ವಿರಾಟ್ ಕೊಹ್ಲಿ ಅವರು ಅವ್ರ ಮೇಲೆ ಕೋಪಗೊಳ್ಕೊಂಡು ಯಾವುದೇ ಪೋಸ್ಟ್ ಹಾಕಲ್ಲ, ಬರೀ ಬ್ರ್ಯಾಂಡ್ ಅಡ್ವರ್ಟೈಸ್ಮೆಂಟ್ ಮಾತ್ರ ಆಗ್ತಾ ಇದ್ದಾರೆ.
ಜಸ್ಟ್ ಮಾಮೂಲಿ ಬ್ರ್ಯಾಂಡ್ಗಳು ಬರ್ತದೆ
ಸೊ ಮೇ ಬಿ ಸೋಷಿಯಲ್ ಮೀಡಿಯಾನ ಅವರು ಎಷ್ಟು ಬೇಕೋ ಅಷ್ಟು ಮಾತ್ರ ಯುಟಿಲೈಸ್ ಮಾಡ್ಕೊತಾರೆ. ಪರ್ಸ್ನಲ್ ಥಿಂಗ್ಸ್ನ ಎಲ್ಲೂ ತೋರಿಸ್ಕೊಡ್ತಾರೆ. Even personal may be Virat Kohli ಅವರು ನನಗನ್ಸಿದ್ದು ರಿಟೈರ್ಮೆಂಟ್ ಆದಮೇಲೆ ಇಂಡಿಯಾದಲ್ಲಿ ಇರೋದೇ ಡೌಟ್ ಆಗಿದೆ. ಸೊ ಲಂಡನ್ಗೆ ಶಿಫ್ಟ್ ಆಗಿಬಿಡ್ತಾರೆ ಗುರು, ಪಕ್ಕ 100% ಬರ್ಕೊಡ್ತೀನಿ.
ಮೇ ಬಿ.
ಇನ್ನು 5 years 10 years ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ. ಎಸ್ಪೆಷಲಿ IPLಗಂತೂ ನನಗೆ ಗೊತ್ತಿಲ್ಲ ಬರ್ತಾರೋ ಬರಲ್ಲ ಅಂತ, ಅದು ಕೂಡ ಡೌಟ್ ಆಗಿದೆ.
ಇಲ್ಲ, IPLಗೆ ಇನ್ನೊಂದು ಮಿನಿಮಮ್ ಒಂದು 10 ವರ್ಷನಾರು ಆಡಬೇಕು ಅಂತ ನಮ್ಮ ಆಸೆ.
ಬರಬೇಕು ಗುರು. RCB ಹೆಂಗೆ ತಲಾ ಧೋನಿ ಅವ್ರು ಬಂದು ಬಂದು ಕುತ್ಕೊಂತಾರೋ ಅದೇ ರೀತಿ ಪರವಾಗಿಲ್ಲ, ಗಡ್ಡ ಬಿಡ್ಕೊಂಡು ಸುಮ್ಮನೆ ಹಿಂಗೆ ಬಂದು ಕುತ್ಕೊಂಡ್ರು ಪರವಾಗಿಲ್ಲ, ನಮ್ಮ ಜೊತೆ ಇರಲಿ.
ಮೆಂಟರ್ ಆಗಿ ಅಟ್ಲೀಸ್ಟ್ ಬರಬೇಕು.
ಹೌದು, ವಿರಾಟ್ ಕೊಹ್ಲಿ ಅವ್ರು ಮೆಂಟರ್ ಆಗಿ ಎ ಬಿ ಡಿವಿಲಿಯರ್ಸ್ನ ಕರಿಬೇಕು. ಬಟ್ ನಂಗೆ ಅರ್ಥ ಆಗ್ತಿಲ್ಲ ಎ ಬಿ ಡಿವಿಲಿಯರ್ಸ್ನ ಯಾಕೆ ಕರೀತಾ ಇಲ್ಲ RCB management ಅವರು ಅಂತ.
ಹೌದು.
ಕಾದ್ ನೋಡೋಣ ಗೈಸ್ ಏನಾಗುತ್ತೆ ಎತ್ತಾಕತೆ ಅಂತ.
ಸೊ ಗೈಸ್, ಇದಾಗಿತ್ತು ವಿರಾಟ್ ಕೊಹ್ಲಿ ಅವರ ರಿಟೈರ್ಮೆಂಟ್ ಪ್ಲಾನ್ಸ್ ಏನೇನಿರುತ್ತೆ ಅನ್ನೋ ಅಪ್ಡೇಟು. ಸೊ ನಿಮಗೆ ಅನಿಸ್ತದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಬಾಯ್.